ಎಲ್ಲರಿಗೂ ನಮಸ್ಕಾರ. ಯುಗಾದಿ ಎರಡು ಸಾವಿರ ಇಪ್ಪತ್ತೈದು ನಮ್ಮ ಜೀವನದಲ್ಲಿ ಹೊಸ ಆರಂಭದ ಸಂಕೇತ. ಈ ವರ್ಷ ಶ್ರೀ ವಿಶ್ವವಸು ನಾಮ ಸಂವತ್ಸರ ಆರಂಭವಾಗಲಿದೆ. ಇದು ಹಿಂದೂ ಪಂಚಾಂಗದ ಪ್ರಕಾರ ಮಹತ್ವದ ಸಂವತ್ಸರಾಗಿರುತ್ತದೆ. ಹಿಂದೂ ಚಾಂದ್ರಮಾನ ಪಂಚಾಂಗದ ಪ್ರಕಾರ ಹೊಸ ವರ್ಷ ಎರಡು ಸಾವಿರ ಇಪ್ಪತ್ತೈದು ರ ಮಾರ್ಚ್ ಮೂವತ್ತರಂದು ಪ್ರಾರಂಭಗೊಳ್ಳಲಿದೆ. ಪ್ರತಿವರ್ಷ ಬದಲಾಗುವ ಸಂವತ್ಸರ ನಾಮಗಳ ಪೈಕಿ ಈ ಬಾರಿ ವಿಶ್ವವಸು ಎಂಬ ನಾಮವು ನವಯುಗದ ಪ್ರಾರಂಭವನ್ನು ಸೂಚಿಸುತ್ತದೆ. ಮಕರ ರಾಶಿಯವರೇ, ಕಳೆದ ಕೆಲವು ವರ್ಷಗಳು ನಿಮ್ಗೆ ತುಂಬಾ ಸವಾಲಿನಂತಿದ್ದವು. ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ನಿಮ್ಮ ಜೀವನದಲ್ಲಿ ಅನೇಕ ಕಠಿಣತೆಗಳು ಎದುರಾದರೂ ಎರಡು ಸಾವಿರ ಇಪ್ಪತ್ತೈದನೇ ವರ್ಷ ನಿಮಗಾಗಿ ಹೊಸ ಬೆಳಕಿನಂತಿರುತ್ತದೆ. ಶ್ರೀ ವಿಶ್ವವಸು ನಾಮ ಸಂವತ್ಸರ ನಿಮ್ಮ ಜೀವನದಲ್ಲಿ ಶುಭ ಪರಿವರ್ತನೆಗಳನ್ನು ತರಲಿದ್ದು, ನಿಮ್ಮ ಸಂಕಷ್ಟಗಳಿಗೆ ಕೊನೆ ಹಾಕುವ ಸಮಯ ಬಂದಿದೆ ಎಂದು ಹೇಳಬಹುದು. ಯುಗಾದಿಯ ಎರಡು ಸಾವಿರ ಇಪ್ಪತ್ತು ಐದನೇ ಸಾಲಿನಲ್ಲಿ ಮಕರ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತದೆ? ನೀವು ಜೀವನದಲ್ಲಿ ಯಶಸ್ಸು ಸಾಧಿಸಲು, ಸುಖವನ್ನು ಅನುಭವಿಸಲು ಹಾಗೂ ನಿಮ್ಮ ಪ್ರಯತ್ನಗಳಲ್ಲಿ ಗೆಲುವನ್ನು ಕಾಣಲು ನಿರ್ದಿಷ್ಟವಾದ ಕೆಲವು ವಿಷಯಗಳಲ್ಲಿ ಎಚ್ಚರಿಕೆ ವಹಿಸುವುದು ಅವಶ್ಯಕ. ಜೀವನವೆಂಬ ಯುದ್ಧಕ್ಷೇತ್ರದಲ್ಲಿ ನೀವು ಶ್ರೇಷ್ಠ ಸಾಧನೆ ಮಾಡಬೇಕಾದರೆ ಈ ಐದು ಮುಖ್ಯ ವಿಷಯಗಳನ್ನು ಸದಾ ಗಮನದಲ್ಲಿರಿಸಬೇಕು. ಈ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎರಡು ಸಾವಿರ ಇಪ್ಪತ್ತೈದು ಯುಗಾದಿ ವರ್ಷ ಭವಿಷ್ಯ ಮಕರ ರಾಶಿಗೆ ಹೇಗಿರಲಿದೆ? ಎರಡು ಸಾವಿರ ಇಪ್ಪತ್ತೈದರಲ್ಲಿ ಶನಿಯು ನಿಮ್ಮ ರಾಶಿಯನ್ನ ಬಿಟ್ಟು ಮುಂದೆ ಸಾಗುತ್ತಾ ಇರುತ್ತೆ. ಆದಾಯದ ಸ್ಥಿತಿ ಮೇಲಕ್ಕೆ ಹಾರೋದು ಖಚಿತ. ಹಣಕಾಸು ಸಂಬಂಧಿತ ಸಮಸ್ಯೆಗಳು ಕಡಿಮೆಯಾಗುತ್ತಾ ನೀವು ಮಾಡ್ತಾ ಇರುವ ಎಲ್ಲ ಕೆಲಸವೂ ಹಿತಕರ ಫಲ ನೀಡುತ್ತೆ. ಹೊಸ ಅವಕಾಶಗಳು ಲಭಿಸಬಹುದು, ಲಾಭ ಹೆಚ್ಚಾಗಬಹುದು, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗೋದು. ಮಕರ ರಾಶಿಯವರು ಸಂತಾನಕ್ಕಾಗಿ ಕಾಯ್ತಾ ಇದ್ದರೆ ಈ ವರ್ಷ ಖಂಡಿತ ಸಂತಾನ ಸುಖ ಕಾಣೋದು. ಸಂತೋಷದ ಸುದ್ದಿ ಕೇಳೋ ಮುನ್ಸೂಚನೆಗಳು ಇರುತ್ತವೆ. ಹಿಂದಿನ ಆರೋಗ್ಯ ಸಮಸ್ಯೆಗಳಿಂದ ನೀವು ಹೊರಬರೋ ಸಾಧ್ಯತೆಯಿದೆ. ಆರೋಗ್ಯದಲ್ಲಿ ಭಿನ್ನತೆ ಕಾಣಿಸಿ ಶಕ್ತಿಯುತ ಮತ್ತು ಚೈತನ್ಯಭರಿತ ಜೀವನಕ್ಕೆ ಮುನ್ನಡೆಸಬಹುದು. ಒಟ್ಟಾರೆ ಎರಡು ಸಾವಿರ ಇಪ್ಪತ್ತೈದು ಮಕರ ರಾಶಿಯವರಿಗಾಗಿ ಒಳ್ಳೆಯ ವರ್ಷ. ಇದನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ. ಮಕರ ರಾಶಿಯವರು ಈ ವರ್ಷ ಸಂಪೂರ್ಣ ಸಂತೋಷದಿಂದ ಇರೋ ಅವಕಾಶ ಇದೆ. ಆದರೆ ಒಂದು ಜೋರಾಗಿ ಗಮನಿಸಬೇಕಾದ ವಿಷಯ ಏನೆಂದರೆ, ನೀವು ಆನ್ಲೈನ್ ಬೆಟ್ಟಿಂಗ್, ಜೂಜು ಮತ್ತು ಷೇರುಮಾರುಕಟ್ಟೆಯಲ್ಲಿ ದುಡ್ಡು ಹಾಕೋದ್ರಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಬೆಟ್ಟಿಂಗ್ ಮತ್ತು ಜೂಜಿನಿಂದ ದೂರಿರಿ. ಈ ರೀತಿಯ ಯಾವುದೇ ಹಣಕಾಸು ಚಟುವಟಿಕೆಗಳು ನಿಮ್ಗೆ ಲಾಭ ತಂದುಕೊಡೋದಿಕ್ಕೆ ಬದಲು ನಷ್ಟ ಮಾಡೋದು ಹೆಚ್ಚು. ಷೇರುಮಾರುಕಟ್ಟೆಯಲ್ಲಿ ಜಾಣತನ ಇರಲಿ. ಅಂಧವಾಗಿ ಯಾರದ್ದಾದರೂ ಮಾತು ಕೇಳಿ ಹೂಡಿಕೆ ಮಾಡೋದು ನಿಮ್ಮ ಹಣಕ್ಕೆ ಹಾನಿ ತರಬಹುದು. ಸೂಕ್ತವಾಗಿ ತಿಳಿದುಕೊಂಡು ಹೂಡಿಕೆ ಮಾಡೋದು ಒಳಿತು. ಸಾವಕಾಶದ ಹಣಕಾಸು ನಿರ್ವಹಣೆ. ಆರ್ಥಿಕ ವಿಷಯದಲ್ಲಿ ತಲೆಹಾಕುವಾಗ ಜಾಣತನ, ಯೋಜನೆ ಮತ್ತು ಮುನ್ಸೂಚನೆಯಿಂದ ನಡೆ. ಒಟ್ಟಾರೆ ಮಕರ ರಾಶಿಯವರಿಗೆ ಈ ವರ್ಷ ಹಣಕಾಸು ಸಂಬಂಧಿತ ನಿರ್ಧಾರಗಳಲ್ಲಿ ಎಚ್ಚರಿಕೆಯಿಂದಿರೋದು ಬಹಳ ಮುಖ್ಯ. ಈ ವರ್ಷ ಮಕರ ರಾಶಿಯವರಿಗೆ ವ್ಯಾಪಾರದಲ್ಲಿ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಹೊಸ ಅವಕಾಶಗಳು ಸಿಗಬಹುದು. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುವ ಸಮಯವೂ ಇದು. ಶನಿಯ ಏಳೂವರೆ ವರ್ಷದ ಸಾಡೆಸಾತಿ ಅವಧಿ ಮುಗಿದಿದೆ.
ಇದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಹಿತಕರ ಬದಲಾವಣೆಗಳನ್ನ ನೀವು ಅನುಭವಿಸುತ್ತೀರಿ. ದೈನಂದಿನ ಜೀವನದಲ್ಲಿ ನೆಮ್ಮದಿ, ಸುಖ ಮತ್ತು ಶಾಂತಿ ಸ್ಥಾಪನೆ ಆಗಲಿದೆ. ಹಿಂದಿನ ಕೆಲವು ವರ್ಷಗಳಿಂದ ಉಂಟಾದ ಆರೋಗ್ಯ ಸಮಸ್ಯೆಗಳು ಈ ವರ್ಷ ನಿಧಾನವಾಗಿ ಕಡಿಮೆಯಾಗುತ್ತವೆ. ನೀವು ಚೈತನ್ಯಭರಿತ ಮತ್ತು ಉತ್ಸಾಹಭರಿತ ಜೀವನ ನಡೆಸಬಹುದು. ಈ ವರ್ಷ ಪ್ರೀತಿ ಹುಟ್ಟುವ ಸಾಧ್ಯತೆಯಿದೆ. ನೀವು ಯಾರನ್ನಾದರೂ ಪ್ರೀತಿಸಲು ಅಥವಾ ಹೊಸ ಪ್ರೀತಿಯ ಸಂಬಂಧವೊಂದನ್ನು ಪ್ರಾರಂಭಿಸಲು ಅವಕಾಶ ಬರುತ್ತದೆ. ಒಬ್ಬ ನಂಬಿಕೆ ಬರುವರನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ಳುವ ಸಮಯ ಬಂದಿದೆ. ಮಕರ ರಾಶಿಯವರು ಈ ಐದು ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಮೊದಲನೆಯದಾಗಿ, ಸ್ಥಳಾಂತರಕ್ಕೆ ಮುಕ್ತಿ ಕೊಡಿ, ಆದಾಯ ಹೆಚ್ಚಾಗುತ್ತೆ. ಮಕರ ರಾಶಿಯವರಿಗೆ ತಮ್ಮ ಹುಟ್ಟೂರಿಗಿಂತ ದೂರ ಜೀವನವನ್ನು ಕಂಡುಕೊಳ್ಳುವ ಅವಕಾಶ ಹೆಚ್ಚು. ಒಂದು ನೂರು ಕಿಲೋಮೀಟರ್, ಐನೂರು ಕಿಲೋಮೀಟರ್ ಅಥವಾ ವಿದೇಶದಲ್ಲಿಯೂ ಕೆಲಸ ಮಾಡುವ ಅವಕಾಶ ಸಿಕ್ಕರೆ ಅದೆಲ್ಲ ಲಾಭದಾಯಕ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲು ಇದು ಸಹಾಯ ಮಾಡಬಹುದು. ಹುಟ್ಟೂರಿನ ಮೇಲೆ ಪ್ರೀತಿ ಇದ್ದರೂ ಹತ್ತು ಹೆಜ್ಜೆ ಮುಂದೆ ಹೋಗಬೇಕು. ನೀವು ನಿಮ್ಮ ಹುಟ್ಟೂರಿನ ಮೇಲಿನ ಪ್ರೀತಿಯನ್ನು ತೊರೆಯಬೇಕಾಗಿಲ್ಲ. ಆದರೆ ಉನ್ನತ ಜೀವನಕ್ಕಾಗಿ ಹೊಸ ಸ್ಥಳದಲ್ಲಿ ಅವಕಾಶ ಹುಡುಕುವುದು ಒಳ್ಳೆಯದು. ನಿಮ್ಮ ಆಸೆ, ನಿಮ್ಮ ಭವಿಷ್ಯ, ನಿಮ್ಮ ಯಶಸ್ಸು ಎಲ್ಲವೂ ದೊಡ್ಡ ಹಾದಿಯ ಮೇಲೆ ಸಾಗಬೇಕಾದರೆ ಸ್ಥಳಾಂತರ ಅವಶ್ಯಕ. ಹೊರನಾಡು, ಹೊಸ ಅವಕಾಶ ನಿಮ್ಮ ಪರಿಣಾಮವನ್ನು ರೂಪಿಸುತ್ತದೆ. ಹುಟ್ಟೂರು ನಿಮ್ಗೆ ಜನ್ಮ ಕೊಟ್ಟ ತಾಯಿ ಇದ್ದ ಹಾಗೆ ಹೊರದೇಶ, ಹೊರ ರಾಜ್ಯ ನಿಮ್ಮ ಜೀವನದ ಒಡನಾಡಿ. ನೀವು ಹೊರಗಡೆ ದುಡಿದು ಸಾಧನೆ ಮಾಡಿದರೆ ಅದೇ ಹಣದಿಂದ ತಾಯಿಗೆ, ಕುಟುಂಬಕ್ಕೆ ಸಹಾಯ ಮಾಡಬಹುದು. ಮಕರ ರಾಶಿಯವರ ಗುರಿ ಹೆಮ್ಮೆಯ ಬದುಕು. ನಿಮ್ಮ ಹುಟ್ಟೂರಿನಲ್ಲಿ ಇದ್ದು ನಿರುದ್ಯೋಗಿಯಾಗಿ ಸಮಯ ಹಾಳು ಮಾಡುವ ಬದಲು ಹೊರಗಡೆ ಹೋಗಿ ಹೊಸ ಆಯ್ಕೆಗಳನ್ನು ಅಳವಡಿಸಿಕೊಳ್ಳಿ, ಭವಿಷ್ಯ ಕಟ್ಟಿಕೊಳ್ಳಿ. ನಿಮ್ಮ ಯಶಸ್ಸು ನಿಮ್ಮ ತಾಯಿಗೂ ನಿಮ್ಮ ಹುಟ್ಟೂರಿಗೂ ಹೆಮ್ಮೆಯನ್ನ ತರುತ್ತದೆ. ಎರಡನೆಯದಾಗಿ, ನಿರೀಕ್ಷೆ ಕಡಿಮೆ, ನಿಮ್ಮ ಸಾಮರ್ಥ್ಯವನ್ನು ಮೆಚ್ಚಿಕೊಳ್ಳಿ. ಸಂಬಂಧಿಕರು, ಕುಟುಂಬದವರು ಅಥವಾ ಸ್ನೇಹಿತರು ವ್ಯಂಗ್ಯವಾಗಿ ಮಾತನಾಡಿದರೂ ಅವರ ಮಾತುಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಏನೋ ಸಾಧನೆ ಮಾಡಿಲ್ಲ, ಏನಾದರೂ ಮಾಡಬೇಕು ಎಂಬ ರೀತಿಯ ಮಾತುಗಳು ನಿಮ್ಮ ಮನಸ್ಸಿಗೆ ಹೊಡೆತುಕೊಡಬಹುದು. ಆದರೆ ನೀವು ನಿಮ್ಮ ಶಕ್ತಿಯನ್ನು, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಟ್ಯಾಲೆಂಟ್ ಅನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ನಿಮ್ಮನ್ನು ಅವಮೌಲ್ಯ ಮಾಡುವ ಮಾತುಗಳ ಕಡೆ ಗಮನ ಕೊಡುವ ಅಗತ್ಯವಿಲ್ಲ. ಹಾಲಿಗೆ ಒಂದು ಹನಿ ಹುಳಿ ಬಿದ್ದರೆ ಅದು ಕೊಳೆತು ಹೋಗುವಂತೆ ನಿಮ್ಮ ಜೀವನದಲ್ಲಿ ಮೂಡಬಾರದ ನೆಗೆಟಿವ್ ಮಾತುಗಳಿಗೆ ಒತ್ತಾಸೆ ಕೊಟ್ಟರೆ ನಿಮ್ಮ ಆತ್ಮವಿಶ್ವಾಸ ಕಡಿಮೆಯಾಗಬಹುದು. ನೀವು ಹೇಗಿರಬೇಕು, ಏನು ಮಾಡಬೇಕು ಎಂಬುದನ್ನು ನೀವು ನಿರ್ಧರಿಸಬೇಕು. ನಿಮ್ಮ ಗುರಿ ಸ್ಪಷ್ಟವಾಗಿರಬೇಕು. ಇತರರ ಮಾತುಗಳು ನಿಮ್ಮ ದಾರಿಯನ್ನು ತಪ್ಪಿಸಬಾರದು. ನಿಮ್ಮ ಶಕ್ತಿಯ ಮೇಲೆ ನಂಬಿಕೆಯಿಟ್ಟು ಯಶಸ್ಸಿನ ಹಾದಿಯ ಕಡೆ ಗಮನಹರಿಸಿ. ಮೂರನೆಯದಾಗಿ, ಸಾಧನೆಗಿಂತ ಆರೋಗ್ಯ ಮುಖ್ಯ. ಯಶಸ್ಸನ್ನು ಪಡೆಯಬೇಕಾದರೆ, ಹಣವನ್ನು ಸಂಪಾದಿಸಬೇಕಾದರೆ ಆರೋಗ್ಯವೇ ಪೂರಕ ಶಕ್ತಿ. ಶ್ರಮಪಡುವಾಗ ನಿಮ್ಮ ದೇಹದ ಮತ್ತು ಮನಸ್ಸಿನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮ ಮನಸ್ಸಿಗೆ ಭಾರವಾಗದಂತೆ ಕೆಲಸ ಮಾಡಿ. ತೀಕ್ಷ್ಣ ಶ್ರಮದ ನಡುವೆಯೂ ಮನಸ್ಸಿಗೆ ತೃಪ್ತಿ ಕೊಡುವ ಕೆಲಸವನ್ನು ಆರಿಸಿ. ಕೆಲಸದಿಂದ ಆನಂದವಾಗಬೇಕು, ಒತ್ತಡದ ಆಗರವಾಗಬಾರದು. ನಿಮ್ಗೆ ಇಷ್ಟವಾದ ಆಹಾರ ಸೇವಿಸಿ, ಬೇರೆಯವರಿಗೋಸ್ಕರ ಅತಿಯಾದ ಬದಲಾವಣೆ ಮಾಡಿಕೊಳ್ಳಬೇಡಿ. ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಬದುಕುವುದರಿಂದ ನಂತರ ಪಶ್ಚಾತ್ತಾಪವಾಗಬಹುದು.
ಮಾನಸಿಕ ಹಾಗೂ ದೈಹಿಕ ಸಮತೋಲನ ಇರಲಿ. ಯಾವುದೇ ಪರಿಸ್ಥಿತಿಯಲ್ಲಿ ನಗುಮುಖದಿಂದ ಸ್ವಾಗತಿಸಿ. ಮೆಂಟಲಿ ಮತ್ತು ಫಿಸಿಕಲಿ ಬ್ಯಾಲೆನ್ಸ್ ಆಗಿ ಇರಲು ಸಂಕಲ್ಪ ಮಾಡಿ. ನಾಲ್ಕನೆಯದಾಗಿ, ಸಂತೋಷದಿಂದ ವಾಸಿಸಲು ಹೊಸ ಮನೆ ಕಟ್ಟೋದು ನಿಮ್ಮ ಗುರಿಯಾಗಲಿ. ಮಕರ ರಾಶಿಯವರಿಗೆ ಒಂದು, ಎರಡು, ಮೂರು ಸೈಟ್ಗಳಿದ್ದರೂ ಮನೆ ಕಟ್ಟಲು ಆಗದಿರಬಹುದು. ಇಲ್ಲವೇ ಸ್ವಂತ ಮನೆ ಇದ್ದರೂ ಬಾಡಿಗೆ ಮನೆಗೆ ಹೋಗುವ ಪರಿಸ್ಥಿತಿ ಬರಬಹುದು. ಹಳೆಯ ವಾಹನ ಓಡಿಸುತ್ತಿದ್ದರೆ ಹೊಸ ವಾಹನದ ಕನಸು ಕಾಣಬೇಕು. ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಹೊಸ ಮನೆ ಕಟ್ಟೋ ಸಂಕಲ್ಪ ಮಾಡಬೇಕು. ನನಗೆ ಇಷ್ಟೇನೋ, ನನ್ನ ಕರ್ತವ್ಯ ಎಷ್ಟು ಅಂತ ನೆಗೆಟಿವ್ ಯೋಚನೆ ಬಿಟ್ಟು ನಿಮ್ಮ ಗುರಿಯ ಕಡೆ ಮುಂದುವರಿಯಿರಿ. ಸಂಕಲ್ಪ ಶಕ್ತಿ ಇರುವವರ ಆಶಯಗಳು ಖಂಡಿತ ನೆರವೇರುತ್ತವೆ. ನಿಮ್ಮ ಗುರಿಯ ಕಡೆಗೆ ನೆಟ್ಟಗೆ ಹೋಗಿ. ನಿಮ್ಮ ಮೇಲಿನ ಒತ್ತಡ ಅದನ್ನು ಹೇಗೆ ಎದುರಿಸಬೇಕು? ನಿಮ್ಮ ಮೇಲಾಧಿಕಾರಿಗಳು, ಬಾಸ್ ಅಥವಾ ಸಹೋದ್ಯೋಗಿಗಳು ತೊಂದರೆ ಕೊಡ್ತಿದ್ದರೆ ಅವರನ್ನು ನೀವು ಎದುರಿಸುವ ವಿಧಾನವೇ ಮುಖ್ಯ. ಸತ್ಯವಂತಿಕೆ ಮೆಟ್ಟಲು ಹೋದರೆ ಅಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳು ನಿಮ್ಮ ಮೇಲೆ ಅಧಿಕಾರ ಚಲಾಯಿಸಲು ಪ್ರಯತ್ನ ಮಾಡುತ್ತಾರೆ. ಇದಕ್ಕೆ ತಲೆ ಕೆಡಿಸಿಕೊಳ್ಳದೆ ಅವಶ್ಯಕತೆ ಇದ್ದರೆ ಮಾತ್ರ ಪ್ರತಿಕ್ರಿಯೆ ಕೊಡಿ. ಸ್ಮಾರ್ಟ್ವಾದ ರೀತಿಯಲ್ಲಿ ನಿರ್ವಹಿಸಿ. ಯಾರು ನಿಮ್ಮನ್ನು ಅವಮಾನಿಸುತ್ತಾರೆ, ನಿರ್ಲಕ್ಷಿಸುತ್ತಾರೆ, ಅವರ ಜೊತೆ ಹೆಚ್ಚು ಒಡನಾಟ ಇಡಬೇಡಿ. ಜೀವನದಲ್ಲಿ ಗುರುತು ಮೂಡಿಸೋದು ನಿಮ್ಮ ಕೈಯಲ್ಲಿ. ನಾವು ಈ ಭೂಮಿ ಮೇಲೆ ಖಾಲಿ ಬಂದು ಹೋಗಬಾರದು. ಯಶಸ್ಸು ಸಾಧಿಸಿ, ನಿಮ್ಮ ಹೆಸರು, ಕೀರ್ತಿ ಮತ್ತು ಒಂದು ಸ್ಮರಣೀಯ ಗುರುತು ಮೂಡಿಸಿ. ನಿಮ್ಮ ಜೀವನ ಸಾರ್ಥಕವಾಗಲಿ. ಮಕರ ರಾಶಿಯವರಿಗೆ ಶುಭ ಫಲಕ್ಕಾಗಿ ಸರಳ ಪರಿಹಾರ ಮಾಡಿಕೊಳ್ಳಿ. ಮಹಾಮೃತ್ಯುಂಜಯ ಮಂತ್ರ ಪಠಣ ಮಾಡಿ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಪಠಿಸಿದರೆ ತವಕ ಕಡಿಮೆಯಾಗುತ್ತದೆ, ಮನಃಶಾಂತಿ ಲಭಿಸುತ್ತದೆ ಹಾಗೂ ಮಾತಿನ ಮೇಲೆ ಹತೋಟಿ ಸಾಧಿಸಬಹುದು. ಇದರಿಂದ ಆರ್ಥಿಕ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತವೆ. ಕಡಲೆಬೇಳೆ ದಾನ ಮಾಡುವುದು ಶುಭಕರ. ಹಳದಿ ಬಟ್ಟೆ, ವಸ್ತ್ರ ದಾನ ಮಾಡಿದರೆ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಶ್ರೀ ವಿಷ್ಣು ದೇವಾಲಯದಲ್ಲಿ ಪೂಜೆ ಮಾಡಿದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಭಕ್ತಿಯಿಂದ ಪೂಜೆ ಮಾಡಿದರೆ ಮನಸ್ಸಿನ ಆತಂಕ ಹೋಗಿ ದಾಂಪತ್ಯ ಜೀವನದಲ್ಲಿ ಸುಖ ಲಭಿಸುತ್ತದೆ. ಹಸಿರು ಮತ್ತು ನೀಲಿ ಬಣ್ಣದ ಕರವಸ್ತ್ರ ಧರಿಸಿದರೆ ನಿರೀಕ್ಷಿತ ಫಲಗಳು ದೊರೆಯಲಿವೆ. ನಿಮ್ಮ ಯಶಸ್ಸು, ಆರೋಗ್ಯ ಮತ್ತು ಸಮೃದ್ಧಿ ಸದಾ ನಿಮ್ಮೊಂದಿಗೆ ಇರಲಿ. ಎಲ್ಲರಿಗೂ ಶುಭವಾಗಲಿ. ಈ ವಿಚಾರಗಳು ನಿಮಗೆ ಉಪಯೋಗ ಆಗಿದ್ದವೆ ಅಂತ ಭಾವಿಸಿದ್ದೇನೆ. ಈ ವಿಷಯಗಳು ಇಷ್ಟ ಆಯ್ತು ಅನಿಸಿದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತು ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನೀವು ಕೂಡ ಭಕ್ತಿಯಿಂದ ಓಂ ಶ್ರೀ ಮಹಾಗಣಪತಯೇ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.